ನಾವು ಕೇದಾರನಾಥನ ದರ್ಶನಕ್ಕೆ ಬೆಳಗಿನ ಪೂಜೆಗೆ ಬಂದಿದ್ದೀವಿ. ನಾನು ಎಲ್ಲ ಮಾಹಿತಿ, ಕೇದಾರನಾಥನ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬಿಡಿ ಸರ್ ಹಾಗೆ. ಹಾಂ, ಇದೆಲ್ಲ ಇದೆ ಸರ್. ಸ್ನೇಹಿತರೆ, ಏಯ್ ಬಗ ನೋಡ್ಕೊಂತೀಯ ಇಲ್ಲಿ. ಸ್ನೇಹಿತರೆ, ಇದು ಅಲ್ಲಿ ಹೋಗ್ಬೋ 10 ನಿಮಿಷ. ಇದು ಸ್ನೇಹಿತರೆ, ಇದು ಕೇದಾರನಾಥ ದೇವಸ್ಥಾನ ಬಂದು ಸಮುದ್ರದ ಲೆವೆಲಿನ 11,500 ಅಡಿ ಎತ್ತರದಲ್ಲಿದೆ. ಇದು ಐದನೇ ಜ್ಯೋತಿರ್ಲಿಂಗಗಳಲ್ಲಿ ಐದನೇ ಜ್ಯೋತಿರ್ಲಿಂಗ ಮತ್ತು ಪಂಚಪೀಠಗಳಲ್ಲಿ ಮೂರನೇ ಪಂಚಪೀಠ. ಮತ್ತು ಇದು ಮಹಾಭಾರತ ಕಾಲದಲ್ಲಿ ಪಾಂಡವರು ಅವರು ಯುದ್ಧ ಎಲ್ಲ ಮಾಡಿ, ಕುರುಕ್ಷೇತ್ರದಲ್ಲಿ ಯುದ್ಧ ಎಲ್ಲ ಮಾಡಿ ಅವರು ಮೋಕ್ಷಕ್ಕೆ ಇಲ್ಲಿಗೆ ಬಂದರು. ಆವಾಗ ಅವ್ರ ಹಿಂದೆ ಯಮಧರ್ಮರಾಜನು ಅವ್ರ ಹಿಂದೆ ಒಂದು ನಾಯಿ ರೂಪದಲ್ಲಿ ಬಂದಿದ್ದಾನೆ. ಹಾಗಾಗಿ ಈಶ್ವರ ಏನು ಮಾಡಿದ್ದಾರೆ, ಒಂದು ನಂದಿಯ ರೂಪ ತಗೊಂಡು ಒಟ್ಟಿಗೆ ಎಲ್ಲ ಹಸುಗಳ ಜೊತೆ ಇದ್ದಾಗ ಭೀಮ ಏನು ಮಾಡಿದ್ದಾರೆ, ಈಶ್ವರನ ಒಬ್ಬನ್ನೇ ಗುರುತು ಹಿಡಿಯೋದಕ್ಕೆ ಗೊತ್ತಾಗ್ದಲೆ ಆವಾಗ ಸಂಧಿ ಹಸು ತುಂಬ ಹಸುಗಳು ಸಂಧಿ ಒಳಗಿದ್ದಿದ್ದು ಮಧ್ಯದಲ್ಲಿ ಇದ್ದಿದ್ದ ಬಸವನ ಭುಜ ಇಟ್ಕೊಂಡಾಗ ಅದು ಈಶ್ವರ ಅಂತ ಗೊತ್ತಾಯಿತು. ಆವಾಗ ಈಶ್ವರ ಒಳಗಡೆ ಹೋಗ್ಬಿಟ್ರು, ಭೂಮಿ ಒಳಗಡೆ. ಆ ಭುಜ ಏನು ಇಟ್ಕೊಂಡ್ರು ಅದು ಬಂದು ಇದು ಕೇದಾರನಾಥೇಶ್ವರ. ಇದು ಕೇದಾರನಾಥನಿಗೆ ರೂಪ ಇಲ್ಲ, ಒಂದು ಬಸವನ ಭುಜ ಹೆಂಗಿದೆ ಆ ಥರ ಇದೆ ನೋಡಿ. ಇದು ದೊಡ್ಡ ನಂದಿ, ದೇವಸ್ಥಾನ ಎದುರುಗಡೆ ಇರುವಂಥ ನಂದಿ. ಇದು ಎಲ್ಲರ ದರ್ಶನಕ್ಕೆ ಎಲ್ಲ ನಿಂತಿದ್ದಾರೆ. ತುಂಬ ರಶ್ ಇದೆ, ತುಂಬ ಲೈನ್ ಇದೆ. ಮತ್ತು ಈ ಕೇದಾರನಾಥನ ವಿಶೇಷ ಏನಪ್ಪ ಅಂತಂದರೆ, 6 ತಿಂಗಳು ದೇವಸ್ಥಾನ ಓಪನ್ ಇರುತ್ತೆ, 6 ತಿಂಗಳು ಕ್ಲೋಸ್ ಆಗಿರುತ್ತೆ. ಈ 6 ತಿಂಗಳು ಯಾವಾಗ ಓಪನ್ ಆಗುತ್ತೆ ಅಂದರೆ, ಬಸವ ಜಯಂತಿ ಹಬ್ಬದಂದು ಓಪನ್ ಆಗಿ ಕಾರ್ತಿಕ್ ಮಾಸ ಅಮಾವಾಸ್ಯೆಗೆ ಬಾಗ್ಲಾಕ್ತಾರೆ. ನೋಡಿ, ಇದು ಎಕ್ಸಿಟ್ ಗೇಟ್. ಇದು ಮುಖ್ಯ ಗರ್ಭಗುಡಿ ಇದು. ನೋಡಿ, ಇಲ್ಲಿ ನಂದಿಯಿಂದ ಏನಿದೆ ಇದು ನದಿ ನೀರು ಇಲ್ಲಿ ಬರೋದಕ್ಕೆ ಎಲ್ಲರೂ ತೀರ್ಥ ಇಟ್ಕೊಳೋದಕ್ಕೆ ಅಂತ ಮಾಡಿದ್ದಾರೆ. ಇದು ಮಂದಾಕಿನಿ ನದಿ ಇಲ್ಲಿ ಹರಿಯುವಂಥದ್ದು. ಇದು ಹಿಮಾಲಯ ಪರ್ವತದ ಶ್ರೇಣಿ.
ಮತ್ತು ಇಲ್ಲಿ ಏನು ಒಂದು ರೂಪ ಇದೆ, ಈಶ್ವರನ ರೂಪ ಇದೆ, ಅದು ಒಟ್ಟು ಮೂರು ರೂಪದಲ್ಲಿದೆ. ಒಂದು ಗಣೇಶನ ರೂಪದಲ್ಲಿದೆ, ಇನ್ನೊಂದು ಪಾರ್ವತಿ ಲಕ್ಷ್ಮೀ ರೂಪದಲ್ಲಿದೆ, ಇನ್ನೊಂದು ಬಂದು ಬಸವನ ಭುಜ ಈಶ್ವರನ ಲಿಂಗು ರೂಪದಲ್ಲಿದೆ. ನೋಡಿ, ಇದು ದೇವಸ್ಥಾನದ ಹಿಂಭಾಗದ ನೋಟ ಇದು. ನೋಡಿ, ಇದು ಬಂದು ತೀರ್ಥ ಇದು. ಇದು ದೇವರಿಗೆ ಅಭಿಷೇಕ ಮಾಡಿದ್ದು. ಮತ್ತು ನದಿ, ಮೂರು ನದಿ ನೀರು. ಪಂಡಿತ್ಜಿ, ಇಸ್ಕೋ ನಾಮ್ ಕ್ಯಾ ಬೋಲ್ತಾ? ಇದು ಅಮೃತ ಕುಂಡ. ನಾವು ಇಲ್ಲಿ ದೇವಸ್ಥಾನ ಮಂದಿರದಲ್ಲಿ ಏನು ಅಭಿಷೇಕ ಮಾಡ್ತಾರೆ, ಅದು ಪೂರ್ತಿ ಇಲ್ಲಿಗೆ ಬರೋದು. ಹಂಗಾಗಿ ಎಲ್ಲರೂ ಕೇದಾರನಾಥನ ತೀರ್ಥ ಏನು ತೊಗೊತಾರೆ, ಆ ತೀರ್ಥ ಬಂದು ಇಲ್ಲೇ ತೊಗೊಳೋದು. ನೋಡಿ, ಇದು ದೇವಸ್ಥಾನದ ಸುತ್ತಲಿನ ಆವರಣ. ಮತ್ತು ಏನು ಕೇದಾರನಾಥನಲ್ಲಿ 6 ತಿಂಗಳು ಬಾಗ್ಲಾಕ್ತಾರೆ ನವಂಬರ್ ಕಾರ್ತಿಕ್ ಮಾಸದಲ್ಲಿ. ಇನ್ನು ಬಾಗಿಲು ತೆಗೆಯೋದು ಬಸವ ಜಯಂತಿ ಹಬ್ಬದವರೆಗೂ. ಆ ಮಧ್ಯೆ ಏನು 6 ತಿಂಗಳು ಗ್ಯಾಪ್ ಇರುತ್ತೆ, ಅದು ಬಂದು ದೇವತೆಗಳು ಬಂದು ಇಲ್ಲಿ ಪೂಜೆ ಮಾಡ್ತಾರಂತೆ. ಇಲ್ಲಿ ಒಂದು ದೊಡ್ಡದೊಂದು ಒಳಗಡೆ ಗರ್ಭಗುಡಿನಲ್ಲಿ ಒಂದು ದೀಪ ಇಟ್ಟಿದ್ದಾರೆ. ಆ ದೀಪ ಬಂದು ಅವರು ಬಾಗ್ಲಾಕೋ ದಿವಸ, ಕಾರ್ತಿಕ್ ಮಾಸ ಅಮಾವಾಸ್ಯೆ ದಿವಸ ಬಾಗ್ಲಾಕೋ ದಿವಸ ಆ ದೀಪ ಹಚ್ಚಿದ್ರೆ ತಿರ್ಗಾ ಬಾಗ್ಲು ಯಾವತ್ತು ಓಪನ್ ಮಾಡ್ತಾರೆ ಬಸವ ಜಯಂತಿಗೆ, ಅವತ್ತು ಅಲ್ಲಿ ಅವತ್ತಿನವರೆಗೂ ದೀಪ ಉರಿತಾ ಇರ್ತದೆ, ಯಾವುದೇ ಕಾರಣಕ್ಕೂ ಆರೋದಿಲ್ಲ. ಅದೇ ಇಲ್ಲಿನ ಒಂದು ಸ್ವಾಮಿಯ, ಕೇದಾರನಾಥನ ಸ್ವಾಮಿಯ ಒಂದು ಶಕ್ತಿ, ಒಂದು ಮಹಿಮೆ. ನೋಡಿ, ಇದಕ್ಕೆ ಒಂದು ಸುಮಾರು ವರ್ಷಗಳ ಹಿಂದೆ, ಒಂದು 5-6 ವರ್ಷದ ಹಿಂದೆ ಕೇದಾರದಲ್ಲಿ ಒಂದು ಪ್ರವಾಹ ಬಂತು. ಪ್ರವಾಹ ಅಂದರೆ ತುಂಬಾ ದೊಡ್ಡ ಪ್ರವಾಹ ಬಂತು. ಏನು ಈ ಬೆಟ್ಟಗಳು ನೋಡ್ತಾ ಇದ್ದೀರಾ, ಬೆಟ್ಟದ ಕಡೆಯಿಂದ ಒಂದು ಸಮುದ್ರ ರೀತಿಯಲ್ಲಿ ಬಂದಿದೆ ಪ್ರವಾಹ. ಆದರೆ ಈ ದೇವಸ್ಥಾನನ ಮಹಾಭಾರತದಲ್ಲಿ ಕಾಲದಲ್ಲಿ ಕಲ್ಲಿನ ಕಟ್ಟಡದಲ್ಲಿ ಕಟ್ಟಿರೋದು ಇದು. ಇದಕ್ಕೆ ಏನೂ ತೊಂದರೆ ಆಗಬಾರ್ದು ಅಂತ ಆ ಪರಮಾತ್ಮನ ಇಚ್ಛೆ ಏನಿದೆ ಅಂತ ಅನ್ನೋದರ ರೀತಿಯಲ್ಲಿ ನೋಡಿ, ಇದು ಸುತ್ತಲೂ ದೇವಸ್ಥಾನ ಸುತ್ತ ಅಕ್ಕಪಕ್ಕ ಎಲ್ಲ ನೀರು ತುಂಬ್ಕೊಂಡಿದೆ. ಏನು ಗರ್ಭಗುಡಿ ನೋಡ್ತಾ ಇದ್ದೀರಾ, ಹಿಂಭಾಗದ ಗರ್ಭಗುಡಿ, ಅದಕ್ಕೆ ನೇರವಾಗಿ ನೋಡಿ, ಇದು ಒಂದು ದೊಡ್ಡದೊಂದು ಶಿಲಾ, ಬೃಹತ್ ಶಿಲೆ ಇದೆ. ಬೃಹತ್ ಶಿಲೆ ಅಂದರೆ ಏಕಶಿಲಾ ಅದು. ಅದಕ್ಕೆ ಒಂದೇ ಒಂದು ಸಣ್ಣದಾಗಿರೋದೊಂದು ಒಂದು ಒಂದು ಬಂಡೆ, ಈ ದೊಡ್ಡದೊಂದು ಬಂಡೆನ ತಡ್ಕೊಂಡು ಆ ಗರ್ಭಗುಡಿನ ಪೂರ್ತಿ ಉಳಿಸಿದೆ.
ಅದೇ ಈ ಕೇದಾರನ ಮಹತ್ವ, ಕೇದಾರನಾಥನ ಮಹತ್ವ. ಇದು ಈ ಬಂಡೆ, ಬೃಹತ್ ಬಂಡೆ ಇದೆ. ಈ ಬಂಡೆ ನೋಡ್ತಾ ಇದ್ದರೆ ಈ ಬಂಡೆ ಆ ನೀರಿನ ಪ್ರವಾಹಕ್ಕೆ ಇದು ಯಾವುದು ರಭಸಕ್ಕೆ ಇದೇನು ದೊಡ್ಡದು ಅಲ್ಲ. ಆದ್ರೂ ಅದು ಆ ಸಣ್ಣದೊಂದು ಬಂಡೆ, ಇಷ್ಟು ದೊಡ್ಡ ಬಂಡೆ ನೋಡಿ, ನೋಡ್ತಾ ಇದ್ದೀರಾ, ಇಷ್ಟು ದೊಡ್ಡ ಬಂಡೆ. ಹಾಂ, ಈ ಬಂಡೆನ ಆ ಒಂದು ಸಣ್ಣ ಬಂಡೆ ತಡೆದಿದೆ ನೋಡಿ. ಇಲ್ಲೆಲ್ಲ ಕೆಳಗಡೆ ಇಲ್ಲಿ ಬಂಡೆ ಹತ್ರ ಇಲ್ಲೆಲ್ಲ ಅಘೋರಿಗಳು ಅವರೆಲ್ಲ ಕೂತ್ಕೊಂಡು ಇಲ್ಲಿ ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಮತ್ತು ಏನು ದೇವಸ್ಥಾನ ಬಾಗ್ಲಾಕ್ತಾರೆ ಅವ್ರು ಅವಾಗ ಇಲ್ಲಿ ಅವ್ರು ಇಲ್ಲೇ ಯೋಗ ಮಾಡಿಬಿಟ್ಟು ಅವ್ರ ಯೋಗದಿಂದ ಈ ಶಕ್ತಿಯಿಂದ ಇಲ್ಲೇ ಅವ್ರು ವಾಸ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಯಾವುದೇ ಎಲ್ಲಿಯೂ ಬೇರೆ ಕಡೆ ಹೋಗೋದಿಲ್ಲ. ನೋಡಿ, ಇದು ಬಂಡೆ, ಸಣ್ಣ ಬಂಡೆ, ದೊಡ್ಡ ಬಂಡೆ. ಇದೇ ಕೇದಾರನಾಥನ ಮಹತ್ವ. ನೋಡಿ, ಇದು ಪರ್ವತ ಶ್ರೇಣಿ, ಹಿಮಾಲಯ ಪರ್ವತ ಶ್ರೇಣಿ, 11,500 ಅಡಿ ಎತ್ತರ ಇದೆ. ಎಲ್ಲರಿಗೂ ಧನ್ಯವಾದ. ನಾನು ಕೇದಾರನಾಥನ ಮಾಹಿತಿ ನನಗೆ ಗೊತ್ತಿದ್ದಷ್ಟು ಹಂಚ್ಕೊಂಡಿದ್ದೀನಿ, ಎಲ್ಲರಿಗೂ ತಿಳಿಯಲಿ ಅಂತ.